ತಗೊಂಬ ಸುಮ್ಮನೆ.
ನಾನು ತಿಂದೆ ಇದನ್ನು ಒಂದು ಬೈಟು. ಇದನ್ನು ನಾನಂದೆ ಬಿಸಿ ಮಾಡಿ. Hello friends, welcome back to the channel Krupa Malnad. ನಾನು ಕೃಪಾ. ನಾನು ನಮ್ಮ ಮನೆಯವರು ಕಾರಲ್ಲಿ ಒಂದು ಸ್ವಲ್ಪ ದೂರ ಹೋಗಿ ಬರೋಣ ಅಂತ ಹೋದ್ವಿ. ಹೋಗಿದ್ದೀವಲ್ವ, ಹಾಗೇನೆ ಸ್ಕೂಲ್ ನೋಡ್ಕೊಬರೋಣ ಶ್ರೇಯು ಸ್ಕೂಲ್ನ ಅಂತ ಅಂದ್ಕೊಂಡು ಹೋದೆ. ಚಿನ್ನಿ ಇಲ್ಲಿ 2 ವರ್ಷ ಓದಿದ್ಲು ಇದೇ ಸ್ಕೂಲೇ. ಅವರು ಮುಂಚೆ ಬಿಲ್ಡಿಂಗನ್ನ ಕಟ್ಟಿರಲಿಲ್ಲ, ಅವರು ಬೇರೆ ಕಡೆ ಬಿಲ್ಡಿಂಗ್ ಬಾಡಿಗೆ ತೊಗೊಂಡು ಮಾಡ್ತಾಯಿದ್ರು. ಶ್ರೇಯು ಒಂದು 5-6 ವರ್ಷ ಇಲ್ಲಿ ಓದಿದ್ದಾನೆ, ಈ ಬಿಲ್ಡಿಂಗಲ್ಲಿ ಓದಿದ್ದಾನೆ. ಇಬ್ಬರು ನನ್ನ ಮಕ್ಕಳು ಓದಿರೋದು ಇದೇ ಸ್ಕೂಲು, ರಾಮಕೃಷ್ಣ ಅಂತ ರಿಪ್ಪನ್ಪೇಟೆಯಲ್ಲೇ. ತುಂಬ ಕೆಲಸ ನಡೀತಾ ಇತ್ತು, ತುಂಬ ಸ್ಕೂಲು ದೊಡ್ಡದಾಗ್ಬಿಟ್ಟಿದೆ. ಇಷ್ಟೆಲ್ಲ ದೊಡ್ಡಕ್ಕಿರಲಿಲ್ಲ. ಅಂದರೆ ತುಂಬ ಕಟ್ಟಡ ಎಲ್ಲ ಮತ್ತೆ ಕಟ್ಟಿ ಎಲ್ಲ ರೆಡಿ ಮಾಡಿದ್ದಾರೆ. ನಾನು ಹಳೆ ವಿಡಿಯೋದಲ್ಲೂ ತೋರಿಸಿದ್ದೀನಿ ಸುಮಾರು ಸಲ. ನಾವು ಬಂದಿದ್ದು ಶನಿವಾರ ಆಗಿತ್ತು, ಹಾಗಾಗಿ ಯಾರೂ ಜನ ಏನೂ ಇರಲಿಲ್ಲ. ಹಾಗೆ ಸುಮ್ಮನೆ ನೋಡಿಕೊಂಡು ಹಾಗೆ ಹೊರಟ್ವಿ. ಆ ರೋಡ್ ಮಾತ್ರ ಏನೂ ವ್ಯತ್ಯಾಸ ಆಗಿಲ್ಲ. ಎಷ್ಟು ಹಾಳಾಗಿದೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಎಷ್ಟೊಂದು ಸಲ ನಾವು ಪೇರೆಂಟ್ಸ್ಗಳು ಕಂಪ್ಲೇಂಟ್ ಮಾಡಿ ಆಮೇಲೆ ಪಂಚಾಯತ್ಗೆ ಹೋಗಿ ರಿಟರ್ನ್ ಕಂಪ್ಲೇಂಟ್ ಎಲ್ಲ ಮಾಡಿದ್ದೀವಿ, ಮಾಡಿಸ್ಕೊಡಿ ರೋಡನ್ನ, ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದ್ವಿ. ಇವಾಗ ಆಗಿದೆ ಅಂತ ನಾನು ಅಂದ್ಕೊಂಡು ಬಂದರೆ ಇವಾಗಲೂ ಹಾಗೇ ಇತ್ತು. ಹಾಗೆಯೇ ನಾನು ವೀಡಿಯೋ ಶೂಟ್ ಮಾಡೋ ಮೊಬೈಲು, ನನ್ನ ಮೊಬೈಲು ಎಲ್ಲ ಬಿಟ್ಟು ಬಂದಿದ್ದೆ. ನಾನು ವೀಡಿಯೋ ಇಲ್ಲಿಗೆ ಬರ್ತೀವಿ ಅನ್ನೋದು ನಂಗೆ ಗೊತ್ತಿರಲಿಲ್ವಲ್ಲ, ಹಾಗೇ ನಮ್ಮ ಮನೆಯವ್ರ ಮೊಬೈಲಲ್ಲೇ ವೀಡಿಯೋನ ಮಾಡಿದೆ. ನಮ್ಮ ಮನೆಯವ್ರ ಮೊಬೈಲಲ್ಲಿ ವೀಡಿಯೋ ಮಾಡಿದ್ರೆ ಕ್ಲಾರಿಟಿನೇ ಇಲ್ಲ. ಈ ಸಲ ನಮ್ಮ ಮನೆಯವ್ರಿಗೆ ಅದೇ ಹೇಳಿದ್ದೀನಿ, ಒಂದೊಳ್ಳೆ ಫೋನ್ ತೊಗೋಬೇಕು ನೀವು ಅಂತ ಹೇಳಿದ್ದೀವಿ. ನಾನು ಚಿನ್ನಿ ಅದೇ ಹೇಳ್ತಾ ಇದ್ದೀವಿ. ನಾನು ನಮ್ಮ ಮನೆಯವ್ರಿಗೆ ಹೇಳೋದು ಐಫೋನ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಬೇಡ ಬೇಡ ನನಗೆ ಯಾಕೆ ಅಂತಿದ್ದಾರೆ. ಏನೋ ಇರಲಿ ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನನಗೆ ತಗೋ ಅಂದ್ರವರು, ನನಗೆ ಬೇಡ ಅಂತ ಅಂದೆ ನಾನು. ನೀವು ತೊಗೊಳ್ಳಿ ಅಂತ ನಮ್ಮ ಮನೆಯವರಿಗೆ ಹೇಳ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಅವ್ರು ಆಮೇಲೆ ಹೋಗಿ ನಮಗೆಲ್ಲ ಒಳ್ಳೊಳ್ಳೆ ಮೊಬೈಲ್ ಕೊಡಿಸ್ತಾರೆ. ಆಮೇಲೆ ಅವರು ನನಗೆ ಯಾವ ಕಮ್ಮಿ ರೇಟಲ್ಲಿ ಯಾವುದು ಮೊಬೈಲ್ ಇದೆ ಅದೇ ಕೊಡಪ್ಪ ಅಂತೇಳಿ ತೊಗೊಬರೋ ಗಿರಾಕಿ ಅವರು. ಹಾಗೆ ಅಲ್ಲಿಂದ ಹೊರಟ್ವಿ ನಾವು. ರೋಡ್ ನೋಡಿದ್ರೆ ನನಗೆ ತಲೆ ತಿರುಗಿ ಬೀಳೋ ಥರ ಆಯಿತು. ನಾನು ಮಕ್ಳನ್ನ ಹೆಂಗೆ ಬಿಡೋಕ್ಕೆ ಹೋಗ್ತಿದ್ನೋ ಅದೇ ಥರ ಇತ್ತು ರೋಡು. ನಂಗೆ ನೋಡಿ ತುಂಬಾ ಬೇಜಾರು ಆಯಿತು. ಹಾಗೆ ತುಂಬ ಒಳ್ಳೊಳ್ಳೆ ಮೆಮೊರಿ ಇದೆ ನನಗೆ. ಎರಡು ಮಕ್ಕಳನ್ನು ಕರ್ಕೊಂಡು ಮಳೆಗಾಲದಲ್ಲಿ ಒಂದು ಸ್ವಲ್ಪ ದಿನ ಬಸ್ಸಿಗೆ ಕಳಿಸ್ತಿದ್ವಿ, ಬಿಟ್ಟರೆ ಆಮೇಲೆ ಎರಡು ಮಕ್ಕಳನ್ನು ನಾನೇ ಕರ್ಕೊಂಡೋಗಿ ಬಿಡೋದು ಎಲ್ಲ ನಾನೇ ಮಾಡ್ತಾಯಿದ್ದೆ. ಅದೆಲ್ಲ ಒಂಥರ ಹಳೆ ನೆನಪು ಥರ ಅನ್ನಿಸ್ತಾ ಇದೆ. ಇವಾಗ ಸ್ಕೂಟಿನ ತಿಂಗಳಲ್ಲ ವರ್ಷದಲ್ಲಿ ಒಂದು ಸಲ ಮುಟ್ಟೋದು ನಾನು ಅಪರೂಪ ಥರ ಆಗಿಬಿಟ್ಟಿದೆ. ಆವಾಗ ಸ್ಕೂಟಿ ಮೇಲೆ ಕುತ್ಕೊಂಡಿರ್ತಾ ಇದ್ದೆ, ಅಷ್ಟು ಬ್ಯುಸಿ ಇದ್ದೆ. ಮಕ್ಕಳೆಲ್ಲ ಮನೇಲಿದ್ರೇ ಒಂಥರ ಚೆನ್ನಾಗಿ ಬಿಡೋದು ಕರಿಯೋದು, ಆ ಬ್ಯುಸಿ ಇರ್ತೀವಲ್ವ ಅದು ಒಂಥರ ಚೆನ್ನಾಗಿ ಇರುತ್ತೆ. ಹಾಗೆ ವಾಪಸ್ ಬರಬೇಕಿದ್ರೆ ನಮ್ಮ ಮನೆಯವರು ನನಗೆ ಇದನ್ನು ಕೊಡಿಸ್ಬಿಟ್ಟು ದಿಲ್ ಖುಷ್ ಮಾಡಿಬಿಟ್ರು. ಏನಂದರೆ ಏನು ತಿಂತೀಯಾ ಅಂತ ಕೇಳಿದ್ರು. ಅಲ್ಲಿ ಏನಾದರೂ ತಿನ್ನೋದಕ್ಕೆ ಪಾನಿಪುರಿ ಆ ಥರ ನನಗೆ ಏನು ಬೇಡ, ಆ ಥರ ನಂಗೆ ಇಷ್ಟ ಆಗಲ್ಲ, ಹಾಗಾಗಿ ತಿನ್ನಲ್ಲ ಅಂತೆ. ಹಾಗೆ ನನಗಿಷ್ಟ ಅಲ್ವಾ, ಹಾಗಾಗಿ ಹೋಗಿ ಬೇಕ್ರಿಗೆ ಹೋಗಿ ದಿಲ್ ಖುಷ್ ತೊಗೊಂಡು ಬಂದರು. ತುಂಬಾ ಚೆನ್ನಾಗಿತ್ತು. ಇದು ಹೇಗಿತ್ತು ಅನ್ನೋದನ್ನು ನಾನು ವೀಡಿಯೋದಲ್ಲಿ ಆಮೇಲೆ ಹೇಳ್ತೀನಿ. ಇದನ್ನು ತಿಂದು ನನ್ನ ದಿಲ್ ಕೂಡ ಖುಷಿ ಪಟ್ಬಿಡ್ತು, ದಿಲ್ ಖುಷಿ ಆಗಿಬಿಡ್ತು ನನಗೂ ಕೂಡ. ದಿಲ್ ಪಸಂದ್ ಅಂತಾರೋ ಏನೋ ಅಂತಾರೆ ಇದಕ್ಕೆ, ನಾನು ಮಾತ್ರ ಇದಕ್ಕೆ ದಿಲ್ ಖುಷ್ ಅಂತೀನಿ. ಏನಂತಾರೆ ಅನ್ನೋದನ್ನು ಕಮೆಂಟಲ್ಲಿ ನನಗೆ ಹೇಳಿ. ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಇದು.
ತಗೊಳ ಸುಮ್ಮನೆ.
ನಾನು ತಿಂದೆ ಇದನ್ನು ಒಂದು ಬೈಟು. ಇದನ್ನು ನಾನಂದೆ ಬಿಸಿ ಮಾಡಿಸ್ಕೊಂಡು ಬಂದರೆ ಚೆನ್ನಾಗಿರುತ್ತೆ, ಅಲ್ಲಿ ಅವನಲ್ಲಿ ಬಿಸಿ ಮಾಡಿಕೊಡ್ತಾರೆ. ಅದಕ್ಕೆ ನಮ್ಮ ಮನೆಯವ್ರು ಅಂತಾರೆ ನಾವೇ ಒಂದು ಅವನ್ ತೊಗೊಳ್ಳೋಣವಾ ಅಂತೆ, ಸಣ್ಣ ತಗೊಳ್ಳೋಣ ಅಂತೆ. ಮಕ್ಕಳೆಲ್ಲ ಹೋದ್ಮೇಲೆ ನಮಗೇನು ಅವಶ್ಯಕತೆಯೇ ಇಲ್ಲ. ನಾವು ತಿನ್ನೋದು ಆ ರೊಟ್ಟಿ ಆ ಕಡುಬನ್ನ ಅವನಲ್ಲಿ ಇಟ್ಕೊಂಡು ಬಿಸಿ ಮಾಡಿ ಹಪ್ಪಳ ಗಿಪ್ಪಳ ಸುಡೋಕ್ಕೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ ಇದು, ಬಿಸಿ ಬಿಸಿ ಇದ್ದರೆ ತಿನ್ನೋಕೆ ಚೆನ್ನಾಗಿರುತ್ತೆ. ತಣ್ಣಗಿತ್ತು, ನಾನು ಬಂದೊಳಗೆ ಕಸ ಹೊಡೆದೆ, ಸಂಜೆ ಆಗಿದೆಯಲ್ಲ. ಗುಡ್ ಈವ್ನಿಂಗ್ ಎಲ್ಲರಿಗೂ, welcome back to the channel Krupa Malnad. ನಾನು ಕೃಪಾ. ತುಂಬ ಚೆನ್ನಾಗಿದೆ, ಬಾಯಲ್ಲಿ ನೀರು ಬರ್ತಾಯಿದೆ. ಒಂದು ಬೈಟ್ ತಿಂದೆ ಅಲ್ಲ, ಹಾಗಾಗಿ ಸುಮ್ಮನೆ ಯಾಕೋ ಬೇಜಾರಾಯಿತು.
ಹಿಂದೆ ಹಾಕೋಕ್ಕೆ ಆಗಲ್ಲಲ್ಲ.
ನೀವು ನನ್ನ ಬೈಕಿಗೆ ಹಾಕಕ್ಕೆ ತಂದಿದ್ದೆ ಪೆಟ್ರೋಲು.
ಇಲ್ಲಪ್ಪ.
ನಾನಂತೂ ನನ್ನ ಸ್ಕೂಟಿ ಓಡಿಸ್ದೆ. ನಾನು ನಿಜ ಹೇಳ್ತೀನಿ, ಸ್ಕೂಟಿ ಹೊಸ ತೊಗೊಳ್ಳೋಣ, ಇದನ್ನು ಕೊಟ್ಟು ಹೊಸ ತೊಗೊಳ್ಳೋಣ ಅಂತ ಅನ್ಕೊತಾ ಇದ್ದೆ. ಈಗ ಮಕ್ಕಳು ಇಲ್ದಿರೋದಕ್ಕೆ ನಾನು ಸ್ಕೂಟಿ ಓಡಿಸೋದೇ ಇಲ್ಲ. ಬಂದರೆ ಮಗ ಓಡಿಸ್ತಾನೆ, ಚಿನ್ನಿನೂ ಮುಟ್ಟಲ್ಲ. ಚಿನ್ನಿ ಅವತ್ತೊಂದಿನ ಬಿದ್ದಿದ್ಲು, ಒಂದು ಏನಕ್ಕೋ ಹೋಗಿ ಹೊಡೆಸಿ ಒಂದು 10,000 ರೂಪಾಯಿ ಖರ್ಚು ಮಾಡಿದ್ಲು. ಹಾಗಾಗಿ ನಾನು ಹೇಳಿಲ್ಲ ಯಾವ ವಿಡಿಯೋದಲ್ಲೂ. ಹಾಗೆಲ್ಲಾದರೂ ನನ್ನ ಕಂಟೆಂಟ್ ಬೇಕು ಅಂತ ಆಗಿದ್ದರೆ ಹೇಳ್ತಾ ಇದ್ದೆ. ಶ್ರೇಯು ಪರ್ಸ ದುಡ್ಡಿದೆಯಾ? ಶ್ರೇಯುದು ಒಂದು ಪರ್ಸ್ ಕಳೆದೋಗಿದೆ, ಒಂದು ಪರ್ಸ್ ಇದೆ ಹಳೇದು, ಹೊಸದಿದೆ, ಹಳೇದು ಕಳೆದೋಗಿದೆ. 20 ರೂಪಾಯಿ ಇದೆ ಅಂತದ್ರಲ್ಲಿ, ಬೈಕಲ್ಲೇ ಇದೆ ಅದು. ಕಂಟೆಂಟ್ ಬೇಕಿದ್ದರೆ ನಾನು ಆ ವಿಡಿಯೋ ತೋರಿಸಿ ಹಾಕಿ ಮಾಡಿ ತೋರಿಸ್ಬೋದಾಗಿತ್ತು. 3-4 ದಿನ ಮೈಕೈ ನೋವು ಅಂತ ಎದ್ದಿರಲಿಲ್ಲ. ಇವಾಗೆಲ್ಲ ತುಂಬ ದಿನದ ಹಿಂದೆ ಇದು.
ಹೋಗಲ್ಲ.
ಹೋದ ವರ್ಷನೋ ಆಚೆ ವರ್ಷನೋ ಅನಿಸುತ್ತೆ, ಒಂದು 10,000 ರೂಪಾಯಿ ಬಿಲ್ ಮಾಡಿದ್ಲು. ನನ್ನ ಸ್ಕೂಟಿ ನೋಡಿದ್ರೆ ನನಗೆ ಹೇಸಿಗೆ ಆಗುತ್ತೆ, ಅಷ್ಟು ಗಲೀಜಾಗಿದೆ. ನನಗೆ ವಾಶೂ ಮಾಡಲ್ಲ, ಓಡಿಸೋದೂ ಇಲ್ಲ. ಶ್ರೇಯು ಬಂದರೆ ಓಡಿಸ್ತಾನೆ ಬಿಟ್ಟರೆ ನಾನು ಸ್ಕೂಟಿ ಮುಟ್ಟೋದೇ ಇಲ್ಲ, ಹಂಗಾಗ್ಬಿಟ್ಟಿದೆ. ನಾನು ಅಂತ ಇದ್ದೆ ನಮ್ಮ ಮನೆಯವ್ರಿಗೆ, ನಂಗೊಂದು ಹೊಸ ಸ್ಕೂಟಿ ಕೊಡಿಸಿ ಕೊಡಿಸಿ ಅಂತ ಇದ್ದೆ.
ಈಗ ಸ್ಕೂಟಿ ಬೇಕಾ ಅಂತಾರೆ. ನಾನು ಸ್ಕೂಟಿನೇ ಮುಟ್ಟಲ್ಲ. ಎಂತಕ್ಕೆ, ನಾನು ಎಲ್ಲೂ ಹೋಗಲ್ಲ. ಹೋದರೆ ಐಬ್ರೋಸ್ಗೆ ತಿಂಗ್ಳಿಗೆ ಒಂದು ಸಲ, 6 ತಿಂಗ್ಳಿಗೆ ಒಂದು ಸಲ ಹೇರ್ ಕಟ್ಟು. ಅದು ನಮ್ಮನೆಯವ್ರ ಜೊತೆ ಹೋಗ್ತೀನಿ, ನಮ್ಮನೆಯವ್ರ ಜೊತೆ ಬರ್ತೀನಿ. ಹಾಗಾಗಿ ನಾನೆಲ್ಲೂ ಸ್ಕೂಟಿನೇ ಓಡಿಸಲ್ಲ. ಮುಂಚೆ ಆಗಿದ್ದರೆ ಅದೆಷ್ಟು ಓಡಿಸ್ತಿದ್ನೋ, ಅದಕ್ಕೆ ಅದು ಪುರ್ಸೊತ್ತೇ ಇರ್ತಿಲ್ಲ, ನಾನ್ ಸ್ಟಾಪಲ್ಲಿ ಓಡ್ತಾಯಿತ್ತು. ಚೆನ್ನಾಗಿದೆ, ಬಾಯಲ್ಲಿ ನೀರು ಬರ್ತಾಯಿದೆ. ತಿನ್ಕೊಂಡು ಆಮೇಲೆ ಮಾತಾಡ್ತೀನಿ. ಆಮೇಲೆ ಏನೋ ಮಾತಾಡಿ ನಾಳೆಗೆ ಸಿಗೋದಾಗುತ್ತೆ ಏನೋ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ. ಕೆಲವೊಂದು ಕಡೆ ಇದನ್ನು ಜಾಸ್ತಿ ಹಾಕಿ ಸ್ವೀಟ್ ಮಾಡ್ತಾರೆ, ಇದು ಹಾಗಿಲ್ಲ, ತುಂಬ ಚೆನ್ನಾಗಿದೆ. ಆಮೇಲೆ ಕೊಬ್ಬರಿ ಜಾಸ್ತಿ ಹಾಕ್ತಾರೆ, ಇದು ಆ ಥರ ಇಲ್ಲ, ಚೆನ್ನಾಗಿದೆ. ಚೂರು ಬಿಸಿ ಮಾಡಿಸ್ಕೊಂಡು ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು. ಹೇಳ್ತಾ ಹೇಳ್ತಾನೆ ನಂಗೆ ಬಾಯಲ್ಲಿ ನೀರು ಬರ್ತದೆ. ನಾನು ತಿಂದರೆ ಬೇಕ್ರಿಲಿ ಇದೊಂದು ತಿಂತೀನಿ, ಅಷ್ಟು ಬಿಟ್ಟರೆ ನಂಗೆ ಇನ್ಯಾವುದೂ ಇಷ್ಟ ಆಗಲ್ಲ. ಮಸ್ತಿದೆ. ಚಿನ್ನಿದೆ, ನಾ ಫೋನ್ ಬಂತು. ನೆಕ್ಸ್ಟ್ ಡೇ ಇದು. ಆಮೇಲೆ ನಾನು ಯಾವುದೇ ರೀತಿಯಾಗಿರೋ ವೀಡಿಯೋನ ಮಾಡಲಿಲ್ಲ. ಚಿನ್ನಿ ಫೋನ್ ಮಾಡಿದ್ಲು, ಆಮೇಲೆ ಅವಳ ಹತ್ರ ಎಲ್ಲ ಮಾತಾಡಿ ಸುಮಾರು ಹೊತ್ತಾಯ್ತು. ಆಮೇಲೆ ಹೇಳಿದೆ ಅವಳಿಗೆ, ನಿಮ್ಮ ಸ್ಕೂಲ್ ಹತ್ರ ಹೋಗಿದ್ವಿ, ನೋಡ್ಕೊಂಡು ಬಂದ್ವಿ ಅಂತ. ಅವಳಿಗೂ ಆಶ್ಚರ್ಯ ಆಯಿತು, ಅಯ್ಯೋ ಇಷ್ಟು ಚೆನ್ನಾಗಿದೆಯಾ ಸ್ಕೂಲು ಅಂತ ಹೇಳ್ತಾ ಇದ್ಲು. ಶ್ರೇಯು ಮೊನ್ನೆ ಬಂದಾಗ ಹೋಗಬೇಕು ಅಂತ ಅಂದ್ಕೊಂಡ. ಆವಾಗ ಶನಿವಾರ ಬಂದಿರೋದ್ರಿಂದ ಪಾಪ ಅವನಿಗೆ ಯಾರೂ ಸಿಗಲ್ವಲ್ಲ, ಹಾಗಾಗಿ ಹೋಗಲಿಲ್ಲ. ಅವನು ಇಲ್ಲಿ ಬಂದ ತಕ್ಷಣ ಅವನ ಫ್ರೆಂಡ್ಸ್ನೆಲ್ಲ ಹೋಗಿ ಮೀಟ್ ಮಾಡಿಕೊಂಡು ಅವ್ರ ಜೊತೆಗೆ ಆಟ ಆಡಿ ಬರ್ತಾನೆ. ಟ್ಯೂಷನ್ನವ್ರ ಹತ್ರ ಹೋಗಿ ಮಾತಾಡಿಸ್ಕೊಂಡು, ಅವನಿಗೆ ಯಾರ್ಯಾರು ತುಂಬ ಹತ್ತಿರ ಇದ್ದಾರೋ ಅವರೆಲ್ಲರೂ ಹೋಗಿ ಮಾತಾಡಿಸ್ಕೊಂಡು ಬರ್ತಾನೆ. ನಂಗೆ ಅದೇ ಒಂದು ಖುಷಿ ಅನಿಸುತ್ತೆ. ಯಾಕಂದರೆ ಮಕ್ಕಳು ಹೊರಗಡೆ ಬಿಟ್ಟಾಗ ಈ ಲೋಕಲ್ ಅವರ ಟಚ್ಚನ್ನ ಬಿಡಬಾರ್ದು. ನಮ್ಮನೆಯವರು ಅದೇ ಹೇಳ್ತಾರೆ, ಲೋಕಲ್ ಹುಡುಗರು ಕೂಡ ಬೇಕಾಗುತ್ತೆ, ಫ್ರೆಂಡ್ಶಿಪ್ ಬಿಲ್ಡ್ ಮಾಡ್ಕೋಬೇಕಾಗುತ್ತೆ. ಒಳ್ಳೆಯದೋ ಕೆಟ್ಟದ್ದೋ, ಆದರೆ ಸ್ವಲ್ಪ ಜನರ ಪರಿಚಯ ಇರಬೇಕು, ಸುತ್ತಮುತ್ತ ಇರೋರು ಪರಿಚಯ ಇರಬೇಕು. ಪ್ರತಿ ಸಲ ಬಂದಾಗ ಅವನೆಲ್ಲ ಹಳೆ ಫ್ರೆಂಡ್ಸ್ಗಳನ್ನ ಹೋಗಿ ಮಾತಾಡಿಸ್ಕೊಂಡು ಅವ್ರ ಜೊತೆಗೆ ಆಟ ಆಡಿನೇ ಬರ್ತಾನೆ. ನಾವು ಏನು ಬೇಡ ಅಂತ ಹೇಳಲ್ಲ. ಮುಂಚೆ ಆ ಹುಡುಗ ಎಲ್ಲೂ ಹೋಗ್ತಿರ್ಲಿಲ್ಲ ಗೊತ್ತಾ, ಅದು ಹೆಂಗೆ ಫ್ರೆಂಡ್ಸ್ಗಳು ಮಾಡ್ಕೊಂಡ್ನೋ ಏನೋ ನಮಗೆ ಗೊತ್ತೇ ಆಗಲಿಲ್ಲ. ಮನೆ ಒಳಗೆ ನಮ್ಮ ಜೊತೆಗೇ ಇರ್ತಾಯಿತ್ತು, ಮೊಬೈಲ್ ನೋಡ್ತಾಯಿತ್ತು, TV ನೋಡ್ತಾಯಿತ್ತು. ಆಮೇಲೆ ಅವನಿಗೆ ಇಲ್ಲೊಂದಷ್ಟು ಜನ ಫ್ರೆಂಡ್ಸ್ ಆದಮೇಲೆ ಮೊಬೈಲು TV ಎಲ್ಲ ತುಂಬಾ ಕಮ್ಮಿ ಮಾಡಿದ್ದ. ಆದ್ರೂ ಮಕ್ಕಳು ಗೊತ್ತಲ್ವ, ಮೊಬೈಲ್ ಜಾಸ್ತಿ ನೋಡ್ತಾರೆ. ಮಕ್ಕಳನ್ನ ಹಾಸ್ಟೆಲಿಗೆ ಯಾಕೆ ಜಾಸ್ತಿ ಜನ ಬಿಡ್ತಾರೆ ಅಂದರೆ, ನಾನು ಅಲ್ಲಿ ಹಾಸ್ಟೆಲಲ್ಲಿ ಕೇಳಿದ್ದೇನೆಂದರೆ ಸ್ಕ್ರೀನ್ ಟೈಮ್. ಎಲ್ಲ ಮಕ್ಕಳು ಮೊಬೈಲ್ ನೋಡ್ತಾರೆ, ಮೊಬೈಲ್ ನೋಡ್ತಾರೆ, TV ನೋಡ್ತಾರೆ ಅಂದಿದ್ದು ನಾನೆಲ್ಲೂ ಕೇಳೇ ಇಲ್ಲ. ಯಾರು ನೋಡಿದ್ರೂ ನನ್ನ ಮಗ ಮೊಬೈಲ್ ನೋಡ್ತಿದ್ದ, ನನ್ನ ಮಗ ಮೊಬೈಲ್ ನೋಡ್ತಿದ್ದ ಅಂತ. ನಮ್ಮ ಮಗನೂ ತುಂಬಾ ನೋಡ್ತಾ ಇದ್ದ. ಅದಕ್ಕೆ ಅಂತಲ್ಲ, ನಾವು ಬೇರೆ ಬೇರೆ ಕಾರಣಗಳಿಂದ ಅವನನ್ನು ಸೇರಿಸಿದ್ವಿ. ನಾನು ಹಳೆ ವ್ಲಾಗಲ್ಲೇ ಹೇಳಿದ್ದೀನಿ, ಮತ್ತು ಪದೇ ಪದೇ ಅದನ್ನು ಹೇಳಿದ್ರೆ ಕೆಲವೊಂದು ನೆಗೆಟಿವ್ ಕಮೆಂಟ್ ಕೂಡ ಬರುತ್ತೆ. ಏನೋ ಹೇಳ್ತಾ ಇದ್ದೆ, ಏನೋ ಹೇಳಬೇಕು ಅಂತ ವ್ಲಾಗ್ ಶುರು ಮಾಡಿದೆ, ಏನೋ ಮಧ್ಯೆ ಏನೇನೋ ಮಾತಾಡಿ ಏನೇನೋ ಆಗಿಬಿಡುತ್ತೆ. ಆದರೆ ನಾವು ಹಾಸ್ಟೆಲಿಗೆ ಹೋಗ್ತೀವಲ್ಲ, ಫಸ್ಟು ಮಕ್ಕಳು ನಮ್ಮನ್ನು ಒಂದು 2 ನಿಮಿಷ ಮಾತಾಡಿಸ್ತಾರೆ ಅಷ್ಟೇ. 2 ನಿಮಿಷ ಹೆಚ್ಚಾಯಿತು, 2 ಸೆಕೆಂಡ್ ಇಲ್ಲ ಒಂದು ನಿಮಿಷ ಮಾತಾಡ್ಸ್ಬೋದು ನಮ್ಮನ್ನ, ಆಮೇಲೆ ಕೇಳೋದೆ ಫಸ್ಟು ಮೊಬೈಲು. ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಅನಿಸುತ್ತೆ ನನಗೆ, ಪಾಪ ಮಕ್ಕಳು ಮೊಬೈಲ್ ಬಿಟ್ಟು ಹೆಂಗಿರ್ತಾರೆ ಅಂತ ಹೇಳಿ. ಅಂದರೆ ಅಲ್ಲಿ ತುಂಬ ಮಕ್ಕಳಿರ್ತಾರಲ್ವ, ಎಲ್ಲ ಮಾತಾಡ್ತಿರ್ತಾರೆ. ಇಲ್ಲಿ ಮನೆಯಲ್ಲಿ ನಮ್ಮ ಹತ್ರ ಏನು ಮಾತಾಡೋದು? ನಮ್ಮ ಶ್ರೇಯು ಹೋದ ಸಲ ಹೋದಾಗ ಸ್ಕೂಲಲ್ಲಿ ಹೇಳಿದ್ರು, ತುಂಬ ಮಾತಾಡ್ತಾನೆ ಅಂತ ಹೇಳಿದ್ರು. ನನಗೆ ನಿಜವಾಗ್ಲೂ ಅವ್ರು ಹೇಳಿದ್ದು ನೋಡಿ ನನಗೆ ಆಶ್ಚರ್ಯ ಕೂಡ ಆಯಿತು. ನನ್ನ ಮಗ ಮಾತೇ ಆಡಲ್ಲ, ತುಂಬ ಕಮ್ಮಿ ಮಾತಾಡೋದು. ಅಲ್ಲಿ ಏನು ಮಾತಾಡ್ತಾನೋ ಏನೋ ನಂಗೆ ಗೊತ್ತಿಲ್ಲ. ನಾನು ಅವನು ಬಂದಾಗ ಅದೇ ಹೇಳೋದು ನಾನು, ಮಗ ಇಲ್ಲಿ ಮನೇಲಿ ಏನೂ ಮಾತಾಡಲ್ಲ, ಅಲ್ಲಿ ಏನು ಮಾತಾಡ್ತೀಯ, ನಿನ್ನ ಸಂಸಾರ ಇದೆಯೋ ಏನಿದೆ, ಏನು ಮಾತಾಡ್ತೀಯ ಅಂತ ನಾನು ಅದನ್ನೇ ಕೇಳಿದ ತಕ್ಷಣ ನನ್ನ ಒಂದು ಸಲ ನೋಡ್ತಾನೆ. ನಮ್ಮ ಮನೆಯವ್ರ ಥರಾನೇ ಅವನು, ಬುದ್ಧಿ ಪೂರ್ತಿ. ನಮ್ಮ ಮನೆಯವರು ಅಷ್ಟೇ, ನನ್ನ ಹತ್ರ ಹೆಚ್ಚಿಗೆ ಮಾತಾಡಲ್ಲ, ಆದರೆ ಹೊರಗಡೆ ತುಂಬ ಮಾತಾಡ್ತಾರೆ. ಅದು ಏನೋ ನನಗೆ ಗೊತ್ತಿಲ್ಲ. ನಮ್ಮ ಮನೆಗೆ ಬಂದ ತಕ್ಷಣ ಅವ್ರ ಬಾಯಿಗೆ ಬೀಗ ಹಾಕ್ಕೊತಾರೆ, ಅಥವಾ ನಾನು ಅವ್ರ ಹತ್ರ ಜಾಸ್ತಿ ಮಾತಾಡೋದಕ್ಕೆ ಅವ್ರ ಬಾಯಿಗೆ ಬೀಗ ಹಾಕ್ಕೊತಾರೋ ಏನೋ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಾನು ಮಾತಾಡಿದಾಗ ಹ್ಞೂ ಹಾಂ ಅಂತಾರೆ, ಬಿಟ್ಟರೆ ಕೆಲವೊಂದು ಏನಾದರೂ ವಿಷಯ ಇರುತ್ತೆ, ಅದು ನಾನು ನಂಗೆ ಗೊತ್ತಾಗಿ ನಾನು ಕೇಳಿದಾಗ ಅವ್ರು ಹೇಳೋದು ಒಂದೇ ಮಾತು, ಅದೆಲ್ಲ ಏನು ಹೇಳಬೇಕು ಅಂತ ನಂಗೆ ಅನ್ನಿಸ್ಲಿಲ್ಲ, ಮುಗೀತು ಅಲ್ಲಿಗೆ ವಿಷಯ, ಇನ್ನೊಂದು ಸಲ ಕೇಳಿರಬಾರ್ದು ನಾನು, ಆ ಥರ ಆನ್ಸರ್ ಮಾಡಿರ್ತಾರೆ. ಹಾಗೆ ಟೀ ಕುಡಿದು ಅವರು ಕೂಡ ಊರಿಗೆ ಹೋದರು. ಇವತ್ತು ತಿಂಡಿ ಬಾಳೆಕಾಯಿ ಬಜ್ಜಿ ಕಡುಬು ನನ್ನ ಫೇವ್ರೆಟ್. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಮಾಡಬೇಕು ಮಾಡಬೇಕು ಅಂತ ಹೇಳಿ, ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಎರಡು ಸಲ ಬಾಳೆಕೊನೆ ಇದರಲ್ಲಿ ಮಂಗಳಗೌರಿ ಟೈಮಲ್ಲಿ ತಂದಿದ್ದರು, 2-3 ಸಲ ತಂದಿದ್ದರು. ಬಾಳೆಹಣ್ಣೆಲ್ಲ ನಾವು ದನಕ್ಕೆ ಕೊಡ್ತಾಯಿದ್ವಿ, ಅಂದರೆ ಅಷ್ಟು ಹಣ್ಣಾಗಿ ಪೂಜೆಗೆ ಬೇಕು ಅಂತ ತರ್ತಾಯಿದ್ರು. ಅವಾಗ ಒಂದು ಸಲನೂ ಮಾಡಲೇ ಇಲ್ಲ ನಾನು. ನನಗೆ ಕಡುಬು ಮರ್ತೋದಂಗೆ ಆಗಿಬಿಟ್ಟಿತ್ತು. ಆಮೇಲೆ ನಿನ್ನೆ ಏನೋ ಬಾಳೆಕೊನೆ ತಂದರು, ಹಾಂ ನಿನ್ನೆ ತಂದರು. ಹಾಗಾಗಿ ಇವತ್ತು ಬಾಳೆಕಾಯಿ ಬಜ್ಜಿ ಕಡುಬು ಮಾಡಲೇಬೇಕು ಅಂತೇಳಿ ಮಾಡ್ತಾಯಿದ್ದೀನಿ. ಆದರೆ ಈ ಬಾಳೆಕಾಯಿ ಬಜ್ಜಿ ಏನು ಗೊತ್ತಾ, ಕಲ್ಲಲ್ಲಿ ರುಬ್ಬಿದ್ರೆ ರುಚಿಯಾಗುತ್ತೆ, ನಾವು ಮಿಕ್ಸಿಲಿ ರುಬ್ಬಿದಾಗ ಅಷ್ಟೇನು ರುಚಿ ಆಗೋದಿಲ್ಲ. ಇವತ್ತು ಅಷ್ಟು ರುಚಿ ಆಗಿರಲಿಲ್ಲ. ಯೂಶ್ವಲಿ ನಾನು ಮಾಡ್ತೀನಲ್ಲ ಯಾವಾಗಲೂ, ಆ ಥರ ಆಗಿರಲಿಲ್ಲ. ಯಾಕಂದರೆ ತುಂಬ ಬಲ್ತಿರೋ ಬಾಳೆಕಾಯಿ ಆಗಿತ್ತು ಅದು. ಬಾಳೆಕಾಯಿ ಬಜ್ಜಿ ಮಾಡೋದಕ್ಕೆ ನಮ್ಮಲ್ಲಿ ಬೂದು ಬಾಳೆ ಅಂತ ಸಿಗುತ್ತೆ, ಆ ಬಾಳೆಕಾಯಲ್ಲಿ ಮಾಡ್ತಾರೆ. ಅಂದರೆ ಅದ್ರ ಹಣ್ಣು ತಿನ್ನಲ್ಲ, ಹಣ್ಣನ್ನು ಏನು ಮಾಡ್ತಾರೆ ಗೊತ್ತಾ, ಬಬ್ಬೂದಿ ಇರುತ್ತೆ ಗೊತ್ತಾ, ಅದರಲ್ಲಿ ಸುಟ್ಬಿಟ್ಟು ತಿಂತಾರೆ. ಅದೆಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಸಣ್ಣೋಳಿರ್ಬೇಕಿದ್ರೆ ಆಲೂಗಡ್ಡೆ ಹಾಗೆ ಈರುಳ್ಳಿನ ಬೂದಿ ಒಳಗಡೆ ಹಾಕಿ, ಅಂದರೆ ಕೆಂಡದ ಒಳಗಡೆ ಹಾಕಿ ಸುಟ್ಕೊಂಡು ತಿಂತಾಯಿದ್ದೆ. ನನ್ನ ಫೇವ್ರೇಟ್ ಅದು. ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಡಿಸಿ ಖುಷಿ ಪಡಿಸ್ತಾರಲ್ವ, ನನಗೆ ಅದು ಅಂದರೆ ಅಷ್ಟು ಇಷ್ಟ ಆಗಿತ್ತು. ಇವಾಗಲೂ ಅಷ್ಟೇ, ನಮ್ಮಮ್ಮ ಹೋಳಿಗೆ ಬೇಳೆ ಸಾರು ಮಾಡೋದಕ್ಕೆ ನಮ್ಮಮ್ಮ ಈಗಲೂ ಈರುಳ್ಳಿನ ಒಲೆಯಲ್ಲಿ ಸುಟ್ಟುಬಿಟ್ಟೇ ಹಾಕ್ತಾರೆ. ನಾವು ಅದೆಲ್ಲ ಮಾಡೋದಿಲ್ಲ, ಹಾಗೆ ಈರುಳ್ಳಿನ ಇದರಲ್ಲಿ ಫ್ರೈ ಮಾಡಿ ಹಾಕ್ತೀನಿ. ಆದರೆ ನಮ್ಮಮ್ಮ ಮಾತ್ರ ಹಾಗೇ ಮಾಡೋದು. ಮಕ್ಕಳಿಗೆ ಥಂಡಿ ಕಫ ಆ ಥರ ಎಲ್ಲ ಆಗುತ್ತೆ ಗೊತ್ತಾ, ಆವಾಗ ಆ ಥರ ಈರುಳ್ಳಿನ ಸುಟ್ಟು ಅದಕ್ಕೆ ಜೇನುತುಪ್ಪ ಆಗಲಿ ಜೇನುತುಪ್ಪ, ಆ ರಸ ತೆಗೆದು ಜೇನುತುಪ್ಪ ಹಾಕಿ ಕೂಡ ಕುಡಿಸ್ತಾರೆ. ಆಮೇಲೆ ಸಾಂಬಾರು ಸೊಪ್ಪು ಇರುತ್ತೆ ಗೊತ್ತಾ, ಅದನ್ನು ಅಷ್ಟೇ ಸ್ವಲ್ಪ ಬಿಸಿ ಮಾಡಿ ಅದನ್ನು ರಸ ತೆಗೆದು ಜೇನುತುಪ್ಪದಲ್ಲಿ ತಿಂದರೆ ಹೋಗುತ್ತೆ ಅಂತ ಹೇಳಿದ್ರು. ಅವತ್ತು ನಮ್ಮನೆಯವ್ರಿಗೆ ಹುಷಾರಿರ್ಲಿಲ್ವಲ್ಲ, ಆವಾಗ ಪಾಪ ನಂಗೊಬ್ಬರು ಕಷಾಯ ಮಾಡಿಕೊಡಿ ಅಂತ ಹಾಕಿದ್ರು. ನಾನು ಕಷಾಯ ಮಾಡಿಕೊಡ್ಲೇ ಇಲ್ಲ, ಯಾಕಂದರೆ ಅವ್ರು ಕುಡಿಯೋದೇ ಇಲ್ಲ. ಹಾಗಾಗಿ ನಾನು ಕಷಾಯನ ಮಾಡಲಿಲ್ಲ. ಆದರೆ ಒಂದು 3-4 ದಿನ ಮಾತ್ರ ತುಂಬ ಸುಸ್ತಾಗಿಬಿಟ್ರು. ಆವಾಗ ಎಲ್ಲ ಕಡೆ ವೈರಲ್ ಫೀವರ್ ಇತ್ತು, ಹಾಗಾಗಿನೇ ಅವರಿಗೂ ಎಲ್ಲಿಂದ ಬಂತೋ ಏನೋ ಗೊತ್ತಿಲ್ಲ. ನಮ್ಮ ಮನೆಯವ್ರು ನಂಗೆ ಹೇಳೋದು, ನಿಂಗೊಂದು ಬರೆದಿದ್ರೆ ಸಾಕು ಮರೈತಿ ಅಂತ. ನಾನು ಯಾಕೆ ಅಂತ ಕೇಳಿದ್ರೆ, ನೀನು ಮಲಗಿದ್ರೆ ಮನೆ ನಡೆಸೋರು ಯಾರು ಅಂತ ಹೇಳ್ತಾರೆ. ನೋಡಿ, ಇದಕ್ಕೇನು ಅನ್ಬೇಕು, ಪ್ರೀತಿ ಅನ್ಬೇಕೋ ಸ್ವಾರ್ಥ ಅನ್ಬೇಕೋ ಏನು ಅನ್ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ತುಂಬ ಜನ ನನಗೆ ರಿಲೇಟ್ ಆಗ್ತೀರ. ನಾನೇನಾದರೂ ಹೇಳಿದಾಗ ಓ ನಮ್ಮನೆಯವರು ಹೀಗೆ, ನಮ್ಮ ಸೇಮ್ ಇರುತ್ತೆ ಅದೆಲ್ಲ. ಹಾಗಾಗಿ ನಾನು ಕೇಳಿದಾಗ ತುಂಬ ಜನ ಕಮೆಂಟ್ ಹಾಕ್ತೀರಾ, ಮತ್ತು ನನಗೆ ರಿಲೇಟ್ ಆಗುತ್ತಲ್ವ, ಅದು ನಂಗೆ ಅವಾಗ ಖುಷಿ ಆಗುತ್ತೆ. ಓ ನಾನೊಬ್ಬಳೇ ಈ ಥರ ಇರೋಳೇನೋ ಅಂದ್ಕೊತಿದ್ದೆ. ತುಂಬ ಜನ ಕಮೆಂಟ್ ಹಾಕಿದಾಗ ಓ ನನ್ನ ಜೊತೆಗೆ ತುಂಬ ಜನ ಇದ್ದಾರೆ ಅಂತ ಖುಷಿ ಆಯಿತು. ನೋಡಿ ನಂದು ಎಷ್ಟು ಕೆಟ್ಟ ಬುದ್ಧಿ ಇರಬಹುದು ಅಂತ ಹೇಳಿ. ಹಾಗೆಯೇ ತುಂಬ ದಿನದಿಂದ ನಾನು ನಮ್ಮಮ್ಮ ಒಂದು ಮೆಣಸಿನ್ಕಾಳು ಸಾರು ಮಾಡ್ತಾರೆ, ಅದಕ್ಕೆ ಕಾಯಿಗೊಜ್ಜು ಅಂತ ಹೇಳ್ತಾರೆ, ಬಾಣಂತಿಯರಿಗೆ ಮಾಡ್ತಾರೆ. ಅದನ್ನು ನಾವು ಊಟ ಮಾಡಬೇಕು ಅಂತ ಅನಿಸಿತ್ತು ನನಗೆ. ಇವತ್ತು ಮಾಡೋಣ ಅಂತಲೂ ಅಂದ್ಕೊಂಡಿದ್ದೆ. ಮತ್ತು ನಮ್ಮ ಮನೆಯವ್ರಿಗೂ ಇನ್ನೂ ಗಂಟ್ಲೆಲ್ಲ ಒಂಥರ ಗಸಗಸ ಅಂತ ಇತ್ತು. ಈ ವಿಡಿಯೋ ಯಾವಾಗ ಬರುತ್ತೋ ನಂಗೆ ಗೊತ್ತಿಲ್ಲ, ಹಬ್ಬ ಆದಮೇಲೆ ಬರುತ್ತೋ ಹಬ್ಬಕ್ಕಿಂತ ಮುಂಚೆ ಬರುತ್ತೋ ಗೊತ್ತಿಲ್ಲ. ಯಾಕಂದರೆ ಹಬ್ಬದ ವಿಡಿಯೋ ಮುಂಚೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನಾನು ಏನೂ ಹೇಳಲ್ಲ. ನೋಡಿದರೆ ಹಬ್ಬದ ವಿಡಿಯೋನ ಇದು ಅದಕ್ಕಿಂತ ಹಿಂದೆ ಮಾಡಿರೋದು. ಹಾಗೆ ನಾನು ಒಂದು ಬುಕ್ ಇಟ್ಕೊಂಡಿದ್ದೀನಿ, ಆ ಬುಕ್ಕಲ್ಲಿ ಬರೆದಿಟ್ಕೊಂಡಿರ್ತೀನಿ ಕೆಲವೊಂದು ರೆಸಿಪಿಗಳನ್ನ. ಇವಾಗ ರೆಸಿಪಿ ತುಂಬ ಕಮ್ಮಿ ಆಗಿಬಿಟ್ಟಿದೆ, ಮಕ್ಕಳಿದ್ದಾಗ ಇದೆಲ್ಲ ರೆಸಿಪಿಗಳು ಬರೆದಿಟ್ಕೊಂಡಿರೋ ಬುಕ್ ಇದು. ಇವಾಗ ನಾವು ಒಂದೂ ಬರೆದಿಲ್ಲ, ನಿಜ ಹೇಳಬೇಕಂದ್ರೆ ಒಂದು ಅಕ್ಷರನೂ ಬರೆದಿಲ್ಲ. ಇವತ್ತೇ ಒಂದು ಅಮ್ಮನ ಹತ್ರ ಮತ್ತೆ ಕೇಳಿಕೊಂಡು ನಾನು ಆ ರೆಸಿಪಿನ ಮಾಡಿದ್ದು. ತುಂಬ ಸಲ ಅಮ್ಮಂಗೆ ಫೋನ್ ಮಾಡೋದು, ಅಮ್ಮ ಅದ್ರದ್ದು ರೆಸಿಪಿ ಹೇಳಮ್ಮ, ರೆಸಿಪಿ ಹೇಳಮ್ಮ ಅಂತ ಹೇಳ್ತಾ ಇದ್ದೆ. ನಮ್ಮಮ್ಮ ದಿನ ಹೇಳೋರು, ನಾನು ಒಂದು ದಿನವೂ ಮಾಡಿರಲಿಲ್ಲ. ಇನ್ನೊಂದು ಸಲ ಕೇಳಿದ್ರೆ ಮಕ್ ಮಕ್ಕಕ್ಕೆ ಹೊಡಿತಾರೆ ಅಂತ ಹೇಳಿ ನಾನಿವತ್ತು ಕೇಳೋಕ್ಕೆ ಹೋಗಲೇ ಇಲ್ಲ. ನೋಡೋಣ ಅಂತ ಹೇಳಿ ನಾನು ಬುಕ್ಕಲ್ಲಿ ಹುಡುಕಿದೆ, ಬರ್ಕೊಂಡಿದ್ದೀನೇನೋ ಅಂತ ಹೇಳಿ, ಆದರೆ ಅದರಲ್ಲಿ ಸಿಗಲೇ ಇಲ್ಲ ಇವತ್ತು. ಆಮೇಲೆ ಏನಾಯಿತು ಅನ್ನೋದನ್ನ ಆಮೇಲೆ ನಿಮಗೆ ಹೇಳ್ತೀನಿ. ಹಾಗೆ ಟೀ ಕೂಡ ಕುಡ್ಕೊಂಡು ಬಂದೆ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು, ನೀವು ಸೋಸೋದು ಸ್ಟೈನರ್ನ ಹೊಸ ತೊಗೊಳ್ಳಿ ಅಂತ. ನನ್ನ ಹತ್ರ ಆಲ್ರೆಡಿ ಹೊಸದು 4 ಸ್ಟೈನರ್ ಇದೆ, ಆದರೆ ಅದು ಏನು ಹಾಳಾಗಿಲ್ಲ. ಟೀ ಸೋಸೋದು ಏನು ಗೊತ್ತಾ, ಅದು ತುಂಬ ಸೋಸಿ ಸೋಸಿ ಅದು ಎಷ್ಟೇ ತೊಳೆದ್ರೂ ಕೆಲವೊಂದು ಸಲ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಅವ್ರು ಹೇಳಿದರು ಅಂತೇಳಿ ನಾನಿವತ್ತು ಹೊಸ ಸ್ಟೈನರಲ್ಲಿ ಸೋಸ್ತಾ ಇದ್ದೀನಿ. ತೋರ್ಸೋದಕ್ಕೆ ಅಂತ ಅಷ್ಟೇ, ಆದರೆ ನಾನು ಹಳೇದನ್ನೇ ಯೂಸ್ ಮಾಡ್ತೀನಿ. ಚೆನ್ನಾಗಿದೆ ಅದು. ಅದೇನಾದ್ರು ಹರಿದು ಹೋಗಿ ಅಥವಾ ತುಂಬ ಹಾಳಾಗಿದ್ದರೆ ಅದನ್ನ ಎಸಿಬೋದು, ಆದರೆ ಅದೇನೂ ಆಗಿಲ್ಲ. ಚೆನ್ನಾಗಿರೋದನ್ನು ಎಸೆಯೋಕ್ಕೆ ಕೈ ಬರಲ್ವಲ್ಲ, ಹಾಗಾಗಿ. ಮತ್ತು ಇದಕ್ಕೂ ಯಾರೂ ಏನೂ ನೆಗೆಟಿವ್ ಕಮೆಂಟ್ ಹಾಕಬೇಡಿ, ನೀವು ಅವತ್ತು ಹಂಗೆ ಹೇಳಿದ್ರಿ ಇವತ್ತು ಹಿಂಗೆ ಹೇಳಿದ್ದೀರಾ ಅಂತ ಹೇಳಿ. ಬದಲಾವಣೆ ಆಗಬೇಕು, ಆದರೆ ಪೂರ್ತಿ ಬದಲಾವಣೆ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತಲ್ವ, ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ. ಹಾಗೆ ಕಡುಬಿನ ಹಿಟ್ಟು ಕೂಡ ಆಯಿತು. ನಿನ್ನೆನೇ ಅಕ್ಕಿ ರವೆ ತೊಳೆದು ಹಾಕಿದ್ದೆ ನಾನು.
ಅನ್ನ ಬೇಯೋದಕ್ಕೆ ಹಾಕಿ ಅದಕ್ಕೆ ಜೀರಿಗೆ, ಆಮೇಲೆ ಕಡಲೆಬೇಳೆ, ಉಪ್ಪು ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಒಂದು ವಿಷಲ್ ಹೊಡೆಸ್ಕೊಂಡು ಆನಂತರ ಮತ್ತೆ ಬಿಸಿಗಿಟ್ಟು ರವೆನ ನಾನು ಮಿಕ್ಸಿಲೇ ಒಡ್ಕೊಂಡೆ ತರಿ ತರಿಯಾಗಿ. ನೀವು ಇಲ್ಲಾಂದರೆ ಇಡ್ಲಿ ರವೆ ಕೂಡ ಹಾಕ್ಬೋದು. ಚೆನ್ನಾಗಿ ಮಗ್ಚಿ ಆನಂತರ ಈ ಥರ ಆರಕ್ಕೆ ಹಾಕಿದ್ಮೇಲೆ ಚೆನ್ನಾಗಿ ನಾದಬೇಕು. ಫಸ್ಟು ಹಾಗೆ ನಾದ್ಕೋಬೇಕು, ನೀರು ಹಚ್ಚಬಾರ್ದು. ಆಮೇಲೆ ನೀರು ಹಚ್ಚಿ ನಾದಿದ್ರೆ ಚೆನ್ನಾಗಾಗುತ್ತೆ, ಯಾಕಂದರೆ ಇಲ್ಲಾಂದರೆ ಅನ್ನ ನುರಿಯೋದೇ ಇಲ್ಲ. ಹಾಗೆ ಟೈಮ್ ಕೂಡ ಆಗಿತ್ತು. ನಾನೇನು ಮಾಡಿದೆ ಅಂದರೆ ಕೆಟಲಲ್ಲಿ ನೀರು ಬಿಸಿ ಮಾಡಿ ಇಡ್ಲಿ ಪಾತ್ರೆಗೆ ಹಾಕಿದ್ದೀನಿ, ಬೇಗ ನೀರು ಕುದಿಯುತ್ತೆ ಅಂತ ಹೇಳಿ. ನನಗೆ ಯಾರೋ ಕೇಳ್ತಾಯಿದ್ರು, ಕೆಟಲಲ್ಲಿ ನೀವು ನೀರು ತುಂಬ ಬಿಸಿ ಮಾಡ್ತೀರಲ್ವ, ಕರೆಂಟ್ ಬಿಲ್ ಬರಲ್ವಾ ಅಂತ. ಇಲ್ಲ, ಅಷ್ಟೇನು ಬರೋದಿಲ್ಲ. ನಾನೇನು ಯಾವುದಕ್ಕೆ ಕಡುಬು ಮಾಡಿದ್ರೆ ಅನ್ನಕ್ಕೆ ಅಷ್ಟೇ, ನಾನು ಬೇರೆ ಏನಕ್ಕೂ. ಆಮೇಲೆ ನನಗೆ ಕುಡಿಯೋದಕ್ಕೆ ಮಾತ್ರ ನೀರು ಅಷ್ಟೇ ಬಿಸಿ ಮಾಡೋದು. ಕೆಟಲಲ್ಲಿ ಇನ್ನೇನು ಮಾಡೋಕ್ಕೆ ಸಾಧ್ಯ ಅಲ್ವಾ, ಅಷ್ಟೇ ಮಾಡೋಕ್ಕೆ ಸಾಧ್ಯ, ತುಂಬ ಯೂಸು ಮಾಡೋಕ್ಕೆ ಬರಲ್ಲ. ಎಷ್ಟು ಮಾಡಬೇಕೋ ಅಷ್ಟು ಮಾಡಿದೆ. ನನಗೇನು ಕರೆಂಟ್ ಬಿಲ್ ಏನು ಆ ಥರ ಬಂದಿರೋದೇ ನನಗೆ ವ್ಯತ್ಯಾಸ ಏನೂ ಅನಿಸಿಲ್ಲ. ಅಷ್ಟೇನು ಬರೋದು ಇಲ್ಲ ಅಂತ ಅಂದ್ಕೊತೀನಿ. ಬಂದರೂ 1 ರೂಪಾಯಿ 2 ರೂಪಾಯಿ ಬರಬಹುದೇನೋ, ದಿನಕ್ಕಲ್ಲ ತಿಂಗ್ಳಿಗೆ ಸೇರಿ ಒಂದು 10 ರೂಪಾಯಿ ಜಾಸ್ತಿ ಬಂದರೂ ಬರ್ಬೋದೇನೋ, ನನಗೂ ಗೊತ್ತಿಲ್ಲ. ಯಾರಿಗಾದ್ರು ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ, ಯಾಕಂದರೆ ಮತ್ತು ಸುಮ್ಮನೆ ಗೊತ್ತಿಲ್ಲದಿರೋ ವಿಷಯ ನಾನು ಹೇಳಬಾರ್ದಲ್ವ. ಹಾಗಾಗಿ ಹಾಗೆಯೇ ಬಾಳೆಕಾಯಿನ ಆರು ಹಾಕಿದ್ದೆಲ್ಲ ಅದನ್ನು ನಾನು ಈ ಥರ ತುರ್ಕೊತಾ ಇದ್ದೀನಿ. ಹೆಚ್ಕೋಬೋದು, ಆದರೆ ಇದು ಬಾಳೆಕಾಯಿ ಏನಾಗಿತ್ತು ಗೊತ್ತಾ, ತುಂಬ ಬಲ್ತು ಬಿಟ್ಟಿತ್ತು, ನಂಗೆ ತುರಿಯೋಕ್ಕೇ ಆಗ್ತಾಯಿರಲಿಲ್ಲ. ನಾನೇನಾದ್ರು ಹೆಚ್ಚಿ ಹಾಗೆ ಹಾಕಿದ್ರೆ ಬಜ್ಜಿಲಿ ಮಧ್ಯ ಮಧ್ಯ ಒಂದೊಂದು ಬಾಳೆಕಾಯಿ ನುರಿಯೋದಿಲ್ಲ, ಹಂಗಂಗೆ ಸಿಗುತ್ತೆ. ಹಾಗಾಗಿ ನಾನು ಈ ಥರ ತುರಿದು ಹಾಕ್ತೀನಿ. ಈ ಥರ ತುರಿದಿರ್ತೀವಲ್ವ, ಇದನ್ನು ನಾವು ಒಗ್ಗರಣೆ ಪಲ್ಯ ಮಾಡಬೇಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಇವತ್ತು ಮಾಡೋಣ ಅಂತ ಅಂದ್ಕೊಂಡೆ ಮಾಡಲಿಲ್ಲ ಅಷ್ಟೇ. ಯಾಕೋ ಗೊತ್ತಿಲ್ಲ, ನಂಗೆ ನಿಜ ಹೇಳ್ತೀನಿ, ಅಡುಗೆ ಮಾಡೋಕ್ಕೇ ಬೇಜಾರು ಥರ ಆಗಿಬಿಟ್ಟಿದೆ. ನಿಮಗೂ ಅನಿಸುತ್ತೆ ಕೃಪಾ ಏನೂ ಸ್ಪೆಷಲ್ ಆ ಥರ ಮಾಡ್ತಾಯಿಲ್ಲ ಅಂತ. ಏನು ಮಾಡಲಿ, ನಂಗೆ ಮಾಡೋಕ್ಕೂ ಆಗ್ತಾಯಿಲ್ಲ. ಸ್ವಲ್ಪ ದಿನ ನೋಡೋಣ, ಮನಸ್ಸು ಮನಸ್ಥಿತಿ ಎಲ್ಲ ಸರಿ ಆದಮೇಲೆ ನನ್ನ ರೆಗ್ಯುಲರ್ ರುಟೀನಿಗೆ ಬರ್ತೀನಿ. ಅಥವಾ ಶ್ರೇಯು ಅವರೆಲ್ಲ ರಜಕ್ಕೆ ಬಂದಾಗ ಸ್ವಲ್ಪ ನಿಮಗೇನಾದರೂ ಸ್ಪೆಷಲ್ ಸಿಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬಾಳೆಕಾಯಿ ತುರಿದೆ ಅಲ್ವಾ, ಅದಕ್ಕೆ ನಾನು ಹಸಿಮೆಣಸನ್ನು ಬೇಯೋಕ್ಕೆ ಹಾಕಿದ್ದೆ, ಅಂದರೆ ಇದ್ರ ಜೊತೆಗೇ ಬಾಳೆಕಾಯಿ ಜೊತೆಗೇ. ಆಮೇಲೆ ಸ್ವಲ್ಪ ಸಾಸಿವೆ, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಕಿಬಿಟ್ಟು ನಾನು ಮಿಕ್ಸಿಲಿ ಹಾಲು ಮತ್ತು ಮೊಸರು ಹಾಕಿ ಮಿಕ್ಸಿ ಮಾಡಿದೆ. ಸ್ವಲ್ಪ ಗಟ್ಟಿ ಇತ್ತು, ಹಾಗಾಗಿ ಮತ್ತೆ ನಾನು ಮೇಲಿಂದ ಮೊಸರನ್ನ ಹಾಕಿದೆ. ಇವತ್ತು ನಮ್ಮ ಗಿಡದಲ್ಲಿ ತುಂಬ ಹೂ ಬಿಟ್ಟಿತ್ತು, ನನಗೆ ಖುಷಿ ಅಂತ ಅನ್ನಿಸ್ತು. ನನಗೆ ಬುಟ್ಟಿ ತುಂಬ ಹೂ ಸಿಕ್ಕರೆ ಖುಷಿ ಆಗುತ್ತೆ. ಹಾಗೆ ನೋಡಿ ನಮ್ಮ ಸಿಂಬ ಬಂದಿದ್ದಾನೆ ಒಳಗೆ, ಯಾಕಂದರೆ ನಮ್ಮ ಮನೆಯವರು ಬಂದಿದ್ದಾರೆ. ನಮ್ಮ ಮನೆಯವರು ಯಾವತ್ತೂ ತರದೇ ಇರೋರು ಇವತ್ತು ಮೂಲಂಗಿ ಎರಡು ಹಿಡ್ಕೊ ಬಂದಿದ್ದಾರೆ. ಇವತ್ತು ಚೆನ್ನಾಗಿರೋ ಸಾರು ಮಾಡಾಯ್ತಾ ಮೂಲಂಗಿ ಸಾರನ್ನ ಅಂತ ಹೇಳಿದ್ರು. ನಾನು ಆವಾಗಲೇ ಮನಸ್ಸಲ್ಲಿ ಅಂದ್ಕೊಂಡೆ, ಅವ್ರು ಯಾವಾಗಾದರೂ ಹೇಳ್ತಾರೆ ತುಂಬ ಚೆನ್ನಾಗಿ ಸಾರು ಮಾಡು ಇವತ್ತು ಅಂದಿರೋ ದಿನ ನನ್ನ ಸಾರು ಎಕ್ಕುಟ್ಟು ಹೋಗಿರುತ್ತೆ. ನಿಜ ಹೇಳ್ತಾ ಇದ್ದೀನಿ, ಇದು 100ಕ್ಕೆ 100 ಸತ್ಯ. ಅದಕ್ಕೇ ನಾನಿವತ್ತು ಮೂಲಂಗಿ ಸಾರನ್ನ ಕ್ಯಾನ್ಸಲ್ ಮಾಡಿ ನಾನು ಕಾಯಿಗೊಜ್ಜು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ಲ, ಇವತ್ತು ಏನಾದರೂ ಆಗಲಿ, ಆಹಾರ ಮೂರಾಗಲಿ ಮೂರು ಆರಾಗಲಿ ಅದನ್ನೇ ಮಾಡಬೇಕು ಅಂತ ನಾನೇ ನೆನಪು ಮಾಡಿಕೊಂಡೆ. ಆದರೆ ನನಗೆ ಕೆಲವೊಂದೆಲ್ಲ ನೆನಪಾಯಿತು, ಕೆಲವೊಂದೆಲ್ಲ ನೆನಪಾಗಲಿಲ್ಲ ನನಗೆ. ಆಮೇಲೆ ಒಂದು ಸಲ ಅಮ್ಮಂಗೂ ಫೋನ್ ಮಾಡಿದೆ. ನಮ್ಮ ಅಮ್ಮನ ಫೋನು ಅದು ಸಿಗೋದೇ ಇಲ್ಲ. ಆ ಪುರಾಣ ಆಮೇಲೆ ಹೇಳಿದ್ದೀನಿ, ಅದನ್ನು ಕೇಳ್ಕೊಳ್ಳಿ. ಇವಾಗಲೇ ಹೇಳಿದ್ರೆ ಎರಡೆರಡು ಸಲ ಆಗಿಬಿಡುತ್ತೆ. ನಾನು ಮುಂಚೆ ಎಡಿಟಿಂಗಲ್ಲಿ ಹಾಗೇ ಆಗ್ತಾಯಿತ್ತು. ನಾನು ಒಂದು ಸಲ ಹೇಳಿರ್ತಾಯಿದ್ದೆ, ಆಮೇಲೆ ಎಡಿಟಿಂಗಲ್ಲಿ ಇನ್ನೊಂದು ಸಲ ಹೇಳ್ತಾಯಿದ್ದೆ. ಯಾರೋ ಪಾಪ ಒಬ್ಬರು ಹೀಗೆ ಪುಣ್ಯಾತ್ಮರು ನನಗೆ ಅದನ್ನು ಜ್ಞಾನೋದಯ ಮಾಡಿಸೋದ ಮೇಲೆ ಅದನ್ನು ಬಿಟ್ಟೆ. ಹಾಗೆಯೇ ಹೊಟ್ಟೆ ತುಂಬ ತಿಂಡಿ ತಿಂದ್ವಿ.
Good morning. ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ಇವತ್ತು. ಇವತ್ತು ಸಂಡೇ. ಇವತ್ತು ಸ್ವಲ್ಪ ಮನೆ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ನನಗೇನು ಸಂಡೇ ಮಂಡೇ ಆ ಥರ ಯಾವುದೂ ಇಲ್ಲ, ಯಾಕಂದರೆ 365 ದಿನವೂ ಮನೇಲೇ ಇರೋದ್ರಿಂದ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಹೊಟ್ಟೆ ನೋವು ನಮ್ಮ ಸಿಂಬನಿಗೆ. ಸಿಂಬ ಮಲಗಿದ್ದ, ಈಗ ಎಚ್ಚರ ಆಯಿತು, ಊಟ ಮಾಡಿ ಮಲಗಿದ್ದ. ಇದು ಅದೇ ಸ್ವಲ್ಪ ಇದನ್ನು ಮಗ್ಗಳಿಡ್ತೀನಲ್ವ, ಅದನ್ನು ಕ್ಲೀನ್ ಮಾಡಿದೆ. ಟೈಮ್ ಇನ್ನೂ 9:30. ನಮ್ಮನೆಯವರು ಬೇಗ ಬಂದರು ತಿಂಡಿಗೆ. ಯಾರೋ ಕಾಯಿ ಹೇಳಿದ್ರಂತೆ, ಕಾಯಿ ತೊಗೊಬಂದಿದ್ದಾರೆ ಕೊಡೋದಕ್ಕೆ ಅಂತ. ನನಗೆ ನಮ್ಮನೆಯವ್ರಿಗೆ ಸ್ವಲ್ಪ ಜಗಳ ಆಯ್ತು ಅದಕ್ಕೇನೆ. ಅಂಗಡಿಗಳಲ್ಲೆಲ್ಲ ಇಲ್ಲಿ 30 ರೂಪಾಯಿ ಕಾಯಿ ನಡೀತಾ ಇದೆಯಂತೆ. ನಮ್ಮನೆಯವರು 25 ರೂಪಾಯಿ ಅಲ್ಲ 35 ರೂಪಾಯಿಗೆ ಕಾಯಿ ಕೊಡ್ತಾ ಇದ್ದಾರಂತೆ. ನಮ್ಮನೆಯವ್ರು ನೀವು ಎಷ್ಟು ಕೊಡ್ತೀರಾ ಅಂತ ಕೇಳಿದೆ. 25 ರೂಪಾಯಿಗೆ ಅಂದ. ಯಾಕೆ ನೀವು ಅಂಗಡಿ ರೇಟೇ ಹಾಕಿ ಕೊಡ್ಬೋದಲ್ವ ಅಂತ, ಅದು ಮನೆ ಬಾಗಿಲಿಗೆ ಒಯ್ದು ಕೊಡ್ತಾ ಇದ್ದಾರೆ ಅಂತ ಅಂದೆ ನಾನು. ಅದಕ್ಕೆ ನಿಂಗೆ ಗೊತ್ತಾಗಲ್ಲ, ಅದು 3 ಜನರ ಕೈ ಬದಲಾದ ಮೇಲೆ ಆ ರೇಟ್ ಜಾಸ್ತಿ ಆಗುತ್ತೆ, ನಾವು ರೈತರಾದ್ರಿಂದ ನಾವು ಅಷ್ಟೇ ಕೊಡಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಸ್ವಲ್ಪ ಜಗಳ ಮಾಡಿದೆ ನಮ್ಮ ಮನೆಯವ್ರ ಹತ್ರ. ಜಗಳ ಅಂದರೆ ಏನು ಜಗಳ ಅಲ್ಲ, ನಿಮಗೆ ದುಡ್ಡು ಮಾಡೋದು ಗೊತ್ತಿಲ್ಲ ಹಾಗೆ ಹಿಂಗೆ ಅಂತ ಹೇಳಿ. ಹತ್ತತ್ತು ರೂಪಾಯಿ ರೈತರಿಗೆ ಜಾಸ್ತಿ ಸಿಗಬೇಕಲ್ವ ಮಧ್ಯವರ್ತಿಗಳಿಗಿಂತ. ನಾವು ಕಷ್ಟಪಟ್ಟು ಒಂದು ವರ್ಷ ತನಕ ಕಾದಿರ್ತೀವಿ, ನಮಗೆ ಕಾಲು ಭಾಗ ದುಡ್ಡು, ಅವರಿಗೆ ಜಾಸ್ತಿ ದುಡ್ಡು ಆಗುತ್ತೆ. ನಿಮ್ಮ ಡ್ಯಾಡಿ ಹತ್ರ ಇವತ್ತು ಕಾಯಿ ತುರಿದೆ, 2 ಕಾಯಿ, ಅದರಲ್ಲಿ ಒಂದು ಹೊಳಕೆ ಹಾಳಾಗ್ಬಿಟ್ಟಿತ್ತು. ಅಂದ್ರೆ ಇಡೀ ಹೊಳಕೆ ತಿಂದಿದ್ದಾನೆ ಇವತ್ತು ನಮ್ಮ ಸಿಂಬ. ನಾನು ತುರಿದೋಳು ಗಲ್ಟೆನ ಒಂದು ಬ್ಯಾಗ್ ಮಾಡಿದ್ದೀನಿ, ಅದ್ರೊಳಗೆ ಹಾಕ್ತೀನಿ. ಹೋಗು, ಡ್ಯಾಡಿ ಬಂದ್ರೆ ಅನ್ಸುತ್ತೆ, ಹಾಕಿಡ್ತೀನಿ, ಯಾರಿಗಾದ್ರೂ ಕೊಡೋಕ್ಕಾಗುತ್ತೆ ಇಲ್ಲ. ಕೊನೆ ಕೊಯ್ಲಿ ಟೈಮಲ್ಲಿ ರೀ ಇದ್ದೀರಾ ಕೇಳ್ತಾ ನಾನು ಹೇಳಿದ್ದು? ಹಾಂ, ಕಾಯಿ ರೇಟು ಏನೋ ಹೇಳಿದೆ ನಾನು ನಿಮಗೆ, ಅದಕ್ಕೆ ವಿಡಿಯೋ ನೋಡ್ರಿ ಗೊತ್ತಾಗುತ್ತೆ. ಇದು ಒಂದು ಗಂಟೆ ಕಾಯಿ ತಿಂದಿದ್ದಾನೆ. ಆ ಗಲ್ಟೆನ ನಾನು ಊರಿಗಾರು ಆಗುತ್ತೆ ಇಲ್ಲ ಯಾವಾಗಾದರೂ ಒಂದಿನ ನಾವು ಗೀಸರ್ ಬೆಂಕಿ ಹಾಕ್ಬೋದು ಅಂತ ಒಂದು ಚೀಲ ತುಂಬಿಡ್ತೀನಿ. ಇವತ್ತು ಇಷ್ಟೂ ಗಂಟೆ ಹೊತ್ಕೊಬಂದು ನೋಡ್ರಿ ಇಲ್ಲಿ ಇದರಲ್ಲಿ ಇಟ್ಕೊಂಡಿದ್ದಾನೆ. ಆ ಪೀಸೆಲ್ಲ ತೆಗಿಬೇಕು, ತೆಗೆದು ಆ ಚೀಲಕ್ಕೆ ತುಂಬಬೇಕು. ಅದೇ ಇದಿಷ್ಟು ತೊಳೆಯೋಣ ಅಂತ. ಇದು ತೊಳ್ಕೊಡ್ಲಾ? ಮೇಲೆ ಹಾಕ್ತೀರಾ ಮಿಷನ್ನು ಮೇಲೆ? ಇವತ್ತು ಬೆಡ್ಡು ಕ್ಲೀನ್ ಮಾಡಲ್ಲ, ದಿನ ಬೆಳಗ್ಗೆ ಎದ್ದರು ಬೆಡ್ ಕ್ಲೀನ್ ಮಾಡ್ತಾಯಿದ್ವಿ. ಇವತ್ತು ಏನೂ ಇಲ್ಲಪ್ಪ, ಹಾಗೆ ಇದ್ವಿ. ನಾನು ಇವತ್ತು ಹೇಳೋದು ಮಲಗಿದ್ದೆ ಸುಮ್ಮನೆ, ಇವ್ರು ಏಳು ಏಳು ಅಂತ ಇವತ್ತು ಎಬ್ಸಿದ್ದು ಇವ್ರು ನನ್ನನ್ನು 6:15ಗೆ. ಸಂಡೇ ಅಲ್ಲ, ಸ್ವಲ್ಪ ಲೇಟಾಗಿ ಹೇಳೋಣ ಅಂತ. ಪಾಪ ಮಕ್ಕಳು ಬರೀ ಮನೆ ತುಂಬ ಇದ್ದಾವಲ್ಲ, ದಿನ ಅಡುಗೆ ಮಾಡಿ ತಿಂಡಿ ಕೊಟ್ಟು ಬೆಳಗ್ಗೆ ಎದ್ದು ಕಳಿಸ್ತೀನಲ್ಲ, ಅದಕ್ಕೆ ಸಂಡೇ ಮಲ್ಗೋಣ ಅಂತ ಅಂದ್ಕೊಂಡಿದ್ದೆ. ನಾವು ಮಕ್ಕಳಿದ್ದಾಗೂ ಸಂಡೇ ಮಂಡೇ ಎಂಥದ್ದು ಇರಲಿಲ್ಲ, ಈಗಲೂ ಎಂಥದ್ದು ಇಲ್ಲ. ಇವತ್ತು ಹೂ ಚೆನ್ನಾಗಿ ಬಿಟ್ಟಿತ್ತು ದಾಸವಾಳ, ಸುಮಾರು ಹೂ ಸಿಕ್ತು. ಇಲ್ಲಿ ಎದುರುಗಡೆ ಕೊಯ್ಲಿಲ್ಲ ನಾನು. ಹೋಗಲ್ಲಿ ಡ್ಯಾಡಿ ಕರೀತಾರೆ, ಹೋಗು ಹೋಗು. ಕಟ್ಟೆ ಮೇಲೆ ಹತ್ತಬೇಡ ಅಂದ್ರೆ ಕಟ್ಟೆ ಮೇಲೆ ಹತ್ತಿ ಮಲಗಿದ್ದೀಯಾ, ರಂಗೋಲಿ ಹಾಳು ಮಾಡಿದ್ಯಾ? ಇವತ್ತು ಒಳ್ಳೆ ರಂಗೋಲಿ ಹಾಕಿರಲಿಲ್ಲ, ಸುಮ್ಮನೆ ಸಾದಾ ಒಂದು ರಂಗೋಲಿ ಹಾಕಿದೆ. ಅದೇ ಇದನ್ನು ತೊಳೆದ್ಬಿಟ್ಟು ಕೊಡ್ತೀನಿ. ನಮ್ಮ ಮನೆಯವರು ಇದನ್ನು ಹಾಕ್ತಾರೆ, ಮಿಷನ್ ಹಾಕ್ತಾರೆ. ಒಂಚೂರು ಇದನ್ನು ಒರೆಸ್ಕೊಡ್ರಿ ಅಂದೆ. ಡೈನಿಂಗ್ ಟೇಬಲ್ಲು ಒರೆಸ್ತಾರ ಇಲ್ವಾ ನನಗೂ ಗೊತ್ತಿಲ್ಲ. ಹಾಂ, ಹೊಟ್ಟೆ ನೋವು, ಹ್ಞೂ ಹೊಟ್ಟೆ ನೋವು ಮಾತ್ರೆ ಥರ ಕೇಳೋಣ ಡ್ಯಾಡಿ, ಮುದ್ದು ಮಾಡು ಅಂತ. ಇದು ಹಾಂ ಎಂತಕ್ಕೆ ಗೊತ್ತಾ ವಿಡಿಯೋ ಶುರು ಮಾಡಿದ್ದು ನಾನು? ನಾನು ಅಮ್ಮಂಗೆ ಫೋನ್ ಮಾಡೋದು ಕಾಯಿಗೊಜ್ಜು ಕೇಳೋಣ ಅಂತ ಅನ್ಕೊಂಡಿದ್ದೆ. ಎಷ್ಟೊಂದು ಸಲ ಕೇಳ್ಕೊಂಡಿದ್ದೀನಿ ಗೊತ್ತಾ. ಹಾಂ, ಅವ್ರು ಹೇಳೋದ್ಮೇಲೆ ಬರ್ದಿಟ್ಕೊಳ್ಳೋಣ ಬರ್ದಿಟ್ಕೊಳ್ಳೋಣ ಅಂತ ಒಂದು ಸಲ ಫೋನ್ ಮಾಡಿದೆ. ನಮ್ಮಮ್ಮ ಬೆಳಗ್ಗೆ ಯಾವತ್ತೂ ಫೋನ್ ಮಾಡದೇ ಇರೋರು ಇವತ್ತು ಫೋನ್ ಮಾಡಿದ್ದಾರೆ. ನಂಗೆ ಅವ್ರು ಫೋನ್ ಮಾಡೋದಕ್ಕೂ ಹೆದರಿಕೆ ಆಗುತ್ತೆ, ಯಾಕಂದರೆ ಅವ್ರು ಯೂಶ್ವಲಿ ಸಂಜೆ ಮಾಡ್ತಾರೆ, ಸಂಜೆ 6:30 7 ಗಂಟೆ ಹಂಗೆ ಒಂದು ಸಲ ಮಾಡ್ತಾರೆ. ನಾನು ಫೋನ್ ಮಾಡಿದ್ದೀನಿ ಸಿಂಬಾ, ಆಮೇಲೆ ಅವರಿಗೆ ಸಿಕ್ಕಿಲ್ಲ. ನಮ್ಮ ಅಮ್ಮನ ಫೋನ್ ನಮಗೆ ಸಿಗಲ್ಲ, ಅವ್ರು ಫೋನ್ ಮಾಡಿದ್ರು ಮಾತ್ರ ನಮಗೆ ರಿಸೀವ್ ಮಾಡಬೇಕಿಲ್ಲ. ನಮ್ಮ ಅಮ್ಮನ ಹುಡುಕ್ಬೇಕಂದ್ರೆ ನಾವು ಅಕ್ಕಪಕ್ಕ ಮನೆಯವರಿಗೆಲ್ಲ ಫೋನ್ ಮಾಡಿ ನಮ್ಮ ಅಮ್ಮಗೆ ಒಂಚೂರು ಫೋನ್ ಮಾಡೋಕೆ ಹೇಳಿ ಅಂತ ಹಂಗೆ ಹೇಳಬೇಕು. ಅವ್ರದ್ದು ಫೋನ್ ಅವ್ರಿಗೆ ಫೋನ್ ಸಿಗಲ್ಲ, ಅವ್ರ ಫೋನ್ ನಮಗೆ ಸಿಗಲ್ಲ. ಅವ್ರು ಹೊರಗಡೆ ಬಂದು ಆ ನೆಟ್ವರ್ಕ್ ಹುಡ್ಕೊಂಡು ಫೋನ್ ಮಾಡ್ತಾರೆ. ಬಾಕಿ ಎಲ್ಲ ಊರಲ್ಲಿರೋರ್ದೆಲ್ಲರದು ಮೊಬೈಲ್ ಸಿಗುತ್ತೆ ನಮಗೆ, ನಮ್ಮ ಅಮ್ಮಂದೊಂದು ಸಿಗಲ್ಲ. ಹಾಗೆ ಬೆಳಗ್ಗೆ ಅವರೇ ಫೋನ್ ಮಾಡಿದ್ರು. ನಾನು ಕೇಳಿದೆ ಆಮೇಲೆ ಧೈರ್ಯ ಮಾಡಿ ಕೇಳಿದೆ ಅಮ್ಮನ ಹತ್ರ, ಪ್ರತಿ ಸಲ ಕೇಳೋದ ಮಾಡಿದ್ಯಾ ಅಂತ ಕೇಳ್ತಾರೆ ಸಂಜೆ. ಇಲ್ಲಮ್ಮ ಇನ್ನೊಂದಿನ ಮಾಡ್ತೀನಿ ಅನ್ನೋದು. ಈ ಸಲ ಕೇಳಿದ್ರು ಬೈತಾರೆ ಅಂತ ನಾನು ಫೋನು ಹೆದರ್ತಾ ಹೆದರ್ತಾ ಮಾಡಿದೆ, ಸಿಗ್ಲೂ ಇಲ್ಲ. ಆಮೇಲೆ ಅವರೇ ಮಾಡಿದ್ರು ಎಂಥದ ಹೇಳೋದಕ್ಕೆ ಅಂತ ಹೇಳಿ. ಆಮೇಲೆ ಅವ್ರ ಹತ್ರ ಕೇಳ್ಕೊಂಡು ಇವತ್ತು ಬುಕ್ ಇಟ್ಕೊಂಡು ಬರ್ಕೊಂಡಿದ್ದೀನಿ. ಅದಕ್ಕೇನೆ ಫಸ್ಟು ಬುಕ್ ಇಟ್ಕೊಂಡು ಬರ್ಕ, ಪದೇ ಪದೇ ಕೇಳಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೂ ನೆನಪಿತ್ತು ಮಾಡಿದ್ದು, ಯಾವ ಕಾಲದಲ್ಲಿ ಮಾಡಿದ್ದೀನೋ ನನಗೂ ಇಲ್ಲ. ಇವತ್ತು ಕೇಳೋದು ಬೇಡ ಅಂತಲೂ ಅನ್ಕೊಂಡಿದ್ದೆ, ಆದರೂ ಒಂದ್ಸಲ ಫೋನ್ ಮಾಡಿದೆ. ಆಮೇಲೆ ಫೋನ್ ಸಿಕ್ಕಿಲ್ಲಲ್ಲ, ಆಮೇಲೆ ನಾನೇ ಮಾಡೋಣ ಅನ್ಕೊಂಡೆ. ನಮ್ಮ ಮನೆಯವ್ರು ಎರಡು ಮೂಲಂಗಿ ಹಿಡ್ಕೊಂಬಂದಿದ್ದಾರೆ, ಇದ್ರ ಸಾಂಬಾರು ಮಾಡು ಸಾಂಬಾರು ಮಾಡು ಅಂತ. ಇವತ್ತು ಮಾಡಲ್ಲ. ಅದು ಏನಂದ್ರು ಗೊತ್ತಾ, ಚೆನ್ನಾಗಿ ಮಾಡು ಅಂದರು ರೀ, ಹೋಗಿದ್ದಾರೆ. ಚೆನ್ನಾಗಿ ಮಾಡು ಅಂದರು. ಚೆನ್ನಾಗಿ ಮಾಡು ಅಂದಿನ ನನ್ನ ಸಾಂಬಾರು ಎಕ್ಕುಟ್ಟೋಗುತ್ತೆ. ನಾನು ಅಂದೆ ಅವರಿಗೆ, ಹಾಂ ಇವತ್ತು ಸಾಂಬಾರು ಎಕ್ಕುಟ್ಟೋಗುತ್ತೆ ಅಂತ. ಅದಕ್ಕೆ ಅದನ್ನು ಮಾಡಲ್ಲ, ಕಾಯಿಗೊಜ್ಜು ಮಾಡ್ತೀನಿ. ಯಾಕೋ ನನಗೂ ತುಂಬ ದಿನದಿಂದ ಊಟ ಮಾಡಬೇಕು ಮಾಡಬೇಕು ಅನಿಸ್ತೈತೆ. ಇದು ಬಾಣಂತಿಯರಿಗೆ ಮಾಡ್ತಾರೆ, ಹಸಿ ಕಾಯಿ ಹಾಕಲ್ಲ, ಒಣ ಕೊಬ್ಬರಿ ಹಾಕಿ ಮಾಡ್ತಾರೆ, ಮೆಣಸಿನ್ಕಾಯಿ ಜಾಸ್ತಿ ಹಾಕಿ ಮಾಡ್ತಾರೆ. ಆದರೆ ನಾನು ಹಂಗೆ ಮಾಡಲ್ಲ, ನಾರ್ಮಲ್ ನಮ್ಮಂಥವ್ರಿಗೆ ಊಟ ಮಾಡಂಗೆ ಹಸಿ ಕೊಬ್ಬರಿ ಹಾಕಿ ಮಾಡ್ತೀನಿ ಅಷ್ಟೇ. ಮತ್ತೆ ಅದನ್ನು ತೊಳ್ಕೊಡ್ತೀನಿ, ನಮ್ಮ ಮನೆಯವರು ಹಾಕ್ತಾರೆ ಮೇಲೆ. ಬೆಡ್ಶೀಟ್ ತೆಗಿಯೋಣ ಅಂತಲೂ ಅಂದ್ಕೊಂಡೆ, ನೋಡ್ತೀನಿ, ಆದರೆ ತೆಗಿತೀನಿ. ನಿನ್ನೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟಿದ್ದೀನಿ, ಹಾಗಾಗಿ ಬೆಡ್ಶೀಟ್ ಇವತ್ತು ತೆಗಿಯಲ್ಲ, ಇನ್ನೊಂದಿನ ತೆಗೆದು ದಿವಾನ ಕವರು ಸೋಫಾ ಕವರು ಎಲ್ಲ ತೆಗೆದು ಒಟ್ಟಿಗೆ ತೊಳೆಯೋಕೆ ಹಾಕ್ತೀನಿ. ಮೆಟ್ಕತ್ತಿನೂ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಕೂಡ ಇವತ್ತೊಂದು ಚೂರು ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹೊರಗೆ ಇಟ್ಕೊಂಡಿದ್ದೀನಿ, ಇದೆ ತೊಳಿಬೇಕು ಅಂದ್ಕೊಂಡಿರೋದಲ್ಲ, ತೊಳಿಬೇಕು. ಬಿಸಿಲು ನೋಡಿ ಎಷ್ಟು ಚೆನ್ನಾಗಿಬಿಟ್ಟಿದೆ, ಮಳೆಗಾಲ ಅಂತಲೇ ಅನ್ನಿಸ್ತಿಲ್ಲ. ಅದೇ ದನ ತುಂಬ ಬಂದಿದ್ದಾವೆ, ಮೊಸರು ಬಕೆಟ್ ಇಟ್ಟು ಬಂದಿದ್ದೀನಿ, ನೋಡ್ಬೇಕು ಏನೇನು ಕತೆ ಮಾಡಿದ್ದಾವೆ ಅಂತ. ಒಂದೊಂದ್ಸಲ ಜಗಳ ಮಾಡ್ಕೊಂಡು ಅದನ್ನು ತುಳಿದು ಎಲ್ಲ ಮಾಡಿಬಿಡ್ತವೆ. ಹಾಗಾಗಿ ಹೆದರಿಕೆ ಆಗುತ್ತೆ. ನಾನೇ ನಿಂತು ಕೊಟ್ಟು ಬರ್ತೀನಿ, ಇಲ್ಲ ನಮ್ಮ ಮನೆಯವ್ರು ಕೊಡ್ತಾರೆ. ಇವತ್ತು ತುಂಬ ಇತ್ತಲ್ಲ ಸಿಪ್ಪೆ ಎಲ್ಲ, ಹಾಗಾಗಿ ಇಟ್ಟು ಬಂದಿದ್ದೆ, ತಗೊಬರ್ತೀನಿ ಅತ್ಲಾಗೆ.
ಬನ್ನಿ, ಇವತ್ತು ಮೆಣಸಿನ್ಕಾಳು ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಬಾಣಂತಿಯರಿಗೆ ನೀವು ಒಣ ಕೊಬ್ಬರಿ ಹಾಕಿ, ಇದನ್ನು ಹಸಿ ಕೊಬ್ಬರಿ ಹಾಕಿದ್ರೆ ನಾವೆಲ್ಲರೂ ಊಟ ಮಾಡ್ಬೋದು. ಒಂದು ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಆನಂತರ 1 ಚಮಚದಷ್ಟು ಕೊತ್ತಂಬರಿ ಹಾಕಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಮೆಣಸಿನ್ಕಾಳನ್ನು ಹಾಕಿದ್ದೀನಿ. ಮೆಣಸಿನ್ಕಾಳು ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಾಗುತ್ತೆ. ಒಂದು 4ಕ್ಕೆ 4 ಉದ್ದಿನ ಬೇಳೆ ಹಾಕಿದ್ದೀನಿ. ಆಮೇಲೆ ಒಂದು 2 ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಅದ್ರ ಜೊತೆ ಕಪ್ಪು ಎಳ್ಳು ಹಾಕಿದ್ರೂ ಚೆನ್ನಾಗಾಗುತ್ತೆ, ಆದರೆ ಬಿಳಿ ಎಳ್ಳು ಹಾಕಿದ್ರೆ ಕಲರ್ ಬಿಳಿ ಬರುತ್ತಲ್ವ, ಹಾಗಾಗಿ ನಾನು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಒಂದು 4ಕ್ಕೆ 4 ಪುಟಾಣಿ ಹಾಕಿದ್ದೀನಿ. ಮೆಣಸಿನ್ಕಾಳು ಸ್ವಲ್ಪ ಕಮ್ಮಿ ಆಯಿತು ಅನ್ನಿಸ್ತು, ಹಾಗಾಗಿ ನಾನು ಮೆಣಸಿನ್ಕಾಳನ್ನ ಇನ್ನೊಂದು 4 ಹಾಕಿದ್ದೀನಿ. ಹಾಗೆಯೇ ಇದನ್ನು ಕರಿಬೇವು, ಆನಂತರ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಕಾಯಿ ಅಚ್ಕಾರದ ಪುಡಿ ಹಾಕಿ ಅದನ್ನು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಸ್ಕಿಪ್ ಆಗೋಗಿದೆ, ನಾನು ಗೊತ್ತಾಗಲೇ ಇಲ್ಲ. ಅದಷ್ಟನ್ನು ಹಾಕ್ಕೊಳ್ಳಿ. ಆಮೇಲೆ ಚೂರು ಅರ್ಶಿನದ ಪುಡಿ ಹಾಕಿದ್ದೀನಿ ಅಷ್ಟೇ, ಮತ್ತಿನ್ನೇನೂ ಇಲ್ಲ. ಕೆಲಸ ಎಲ್ಲ ಆಯಿತು. ಈಗ ಸ್ನಾನ ಮಾಡಿ ಬಂದು ಅಡುಗೆನ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಹಾಗೆಯೇ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಹಾಗೆ ಮೆಂತೆ, ಕರಿಬೇವು ಮತ್ತು ಬೆಳ್ಳುಳ್ಳಿನ ಜಾಸ್ತಿ ಹಾಕಿದ್ದೀನಿ. ಆನಂತರ ಮಿಕ್ಸಿ ಮಾಡಿರೋ ಖಾರನ ಇದಕ್ಕೆ ಹಾಕಿದ್ದೀನಿ. ಇವತ್ತು ಮೆಣಸಿನ್ಕಾಳು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು, ಸ್ವಲ್ಪ ಖಾರ ಖಾರ ಥರ ಅನ್ನಿಸ್ತಾ ಇತ್ತು. ಆಮೇಲೆ ಉಪ್ಪು ಮತ್ತು ಹುಳಿ, ಹಾಗೆಯೇ ಸ್ವಲ್ಪ ಬೆಲ್ಲ ಹಾಕಬೇಕು. ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಮಾಡಿ ನೋಡಿ ಇದನ್ನು. ಖಾರ ಖಾರ ಇದ್ದಾಗ ಅಂದರೆ ಈಗ ಥಂಡಿ ಜ್ವರ ಆ ಥರ ಎಲ್ಲ ಇರುತ್ತೆ ಗೊತ್ತಾ, ಆವಾಗ ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಇದಕ್ಕೆ ಬಿಸಿ ಅನ್ನ, ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ನಿಂಬೆಹಣ್ಣಿನ ಉಪ್ಪಿನಕಾಯಿ ಇರಬೇಕು. ಆಹಾ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ಇರಲಿಲ್ಲ, ನಾನು ಹಾಕಿಲ್ಲ, ಉಪ್ಪಿಗೆ ಹಾಕಿದ್ದು ಹಾಗೇ ಇತ್ತು. ಅದನ್ನೇ ಇಬ್ಬರು ಹಾಕ್ಕೊಂಡು ಕುತ್ಕೊಂಡಿದ್ದೀವಿ. ಅದ್ರ ಜೊತೆ ನಂಗೆ ಅಕ್ಕಿ ಹಪ್ಪಳ ಹಾಗೆ ಮಜ್ಜಿಗೆ ಮೆಣಸು ಇದ್ದರೆ ತುಂಬ ಇಷ್ಟ ಆಗುತ್ತೆ. ಅದೆರಡನ್ನೂ ನಾನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಊಟ ಮಾಡ್ತೀನಿ. ಈ ರೆಸಿಪಿ ಮಾತ್ರ ಖಂಡಿತ ಟ್ರೈ ಮಾಡಿ, ಮಾಡಿದವರು ಹೆಂಗಾಗಿತ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲೂ ತಿಳಿಸಿ. ಇವತ್ತು ನಾನು ಮಾಡಿದ್ದು ಕೂಡ ತುಂಬಾ ಚೆನ್ನಾಗಾಗಿತ್ತು. ಸ್ವಲ್ಪ ಖಾರ ಆಗಿತ್ತು, ನನಗೆ ಕರೆಕ್ಟ್ ಇತ್ತು. ನಮ್ಮ ಮನೆಯವ್ರು ಸ್ವಲ್ಪ ಖಾರ ಕಮ್ಮಿ ತಿಂತಾರೆ, ಹಾಗಾಗಿ ಅವ್ರಿಗೆ ಸ್ವಲ್ಪ ಖಾರ ಆಯಿತು ಅಂತ ಅವರು ಹೇಳಿದ್ರು. ಆಮೇಲೆ ನಾನು ಸಂಜೆ ಏನು ಮಾಡಿದೆ, ಸ್ವಲ್ಪ ಉಪ್ಪು ಹಾಗೆ ಹುಳಿನ ಹಾಕ್ಬಿಟ್ಟು ಮತ್ತೆ ಕುದಿಸ್ದೆ. ಇದು ಎರಡನೇ ದಿನಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.